Hi hello friends, welcome to Vaishnavi kitchen vlogs. ನನ್ನ ಇವತ್ತಿನ ರೆಸಿಪಿ ನೋಡ್ರಿ, ಸೂಪರಾಗಿ ಉಬ್ಬಿದ ಪುರಿನ ಹೆಂಗೆ ಮಾಡೋದು ಅಂತ ನಾನಿವತ್ತು ತೋರಿಸ್ಕೊಡತ್ತೀನಿ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವ್ರಿ. ಈ ಥರ ಫುಲ್ ಉಬ್ಬಿ ಬರೋ ಹಂಗೆ ಹೆಂಗೆ ಮಾಡ್ಕೋಬೇಕು ಪುರಿ ಅಂತ ಕೆಲವೊಬ್ಬರು ಅನ್ಕೊತಿರ್ತಾರೆ. ಅದಕ್ಕೆ ನಾನಿಲ್ಲಿ ಟ್ರಿಕ್ಸ್ ಜೊತೆ ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್, ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನೋಡ್ರಿ, ಇವಾಗ ನಾನು ಒಂದು 2 ಚಮಚದಷ್ಟು ಇಲ್ಲಿ ಚಿರೋಟಿ ರವೆ, ಸಣ್ಣ ರವೆ ಅಂತಾರಲ್ರಿ, ಅದನ್ನು ತೊಗೊಂಡಿನಿ. ಈಗ ಕ್ಲೀನಾಗಿ ತೊಳ್ಕೊಂಡು ಒಂದು ತಾಸು ಇದನ್ನು ನೆನೆ ಇಟ್ಟೇನಿ ರೀ. ಈ ಥರ ನೋಡ್ರಿ. ಇವಾಗ ಹಿಟ್ಟು ಕಲ್ಸ್ಕೊಳತ್ತೀನಿ. ಒಂದು 10-15 ಪುರಿ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡೇನಿ ರೀ ನಾನು. ಅದಕ್ಕೆ ಈಗ ನೆನೆಸಿಟ್ಕೊಂಡಿದ್ವಲ್ರಿ ರವೆ, ಅದನ್ನು ಕೂಡ ಹಾಕೀನಿ. ಮತ್ತು 1 ಚಮಚದಷ್ಟು ಎಣ್ಣೆ, ಒಂದು ಸ್ವಲ್ಪ ಉಪ್ಪು ಮತ್ತು 1 ಚಮಚದಷ್ಟು ಏನಂದರೆ ಸಕ್ಕರೆ ಹಾಕ್ಕೊಂಡೇನಿ ರೀ. ಸ್ವಲ್ಪ ಕಲರ್ ಬರ್ತಾವೆ, ಹಾಗಾಗಿ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ರವೆ ಮತ್ತು ಉಪ್ಪು ಅದನ್ನೆಲ್ಲ ಹಾಕ್ಕೊಂಡಿದ್ದು ವಿಡಿಯೋ ಸ್ವಲ್ಪ ಸ್ಕಿಪ್ ಆಗೈತ್ರಿ, ಹಾಗಾಗಿ ನಾನು ಹಂಗೆ ಹೇಳಾತೀನಿ. ಇವನ್ನೆಲ್ಲನೂ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ರೀ ಫ್ರೆಂಡ್ಸ್, ಇಲ್ಲಿ ಎಲ್ಲನೂ ಫಸ್ಟು ಮಿಕ್ಸ್ ಮಾಡ್ಕೋಬೇಕು ನೀರು ಹಾಕೋಕ್ಕಿಂತ ಮುಂಚೆ. ಇವಾಗ ಇದನ್ನು ಸ್ವಲ್ಪನೇ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಸ್ವಲ್ಪ ಗಟ್ಟಿ ಹದದೊಳಗೆ ಚಪಾತಿ ಹಿಟ್ಟು ನಾದ್ತೀವಲ್ರಿ, ಆ ಹದಕ್ಕೆ ಇದನ್ನು ನಾದ್ಕೋಬೇಕು. ಚಲೋ ತಂಗೆ ನೋಡ್ತಾ ಇರ್ಬೋದು ನೀವಿಲ್ಲಿ. ಈ ಥರ ಕಲಿಸ್ಕೊಂಡು ಒಮ್ಮೆ ಭಾಳ ನೀರು ಹಾಕೋಬೇಡ್ರಿ, ಮೈದಾ ಹಿಟ್ಟಲ್ರಿ, ಹಾಗಾಗಿ ಭಾಳ ಲಘು ಮೆತ್ತಗಾಗ್ಬಿಡ್ತೈತಿ. ಹಾಗಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡ್ತಾ ಇರ್ಬೋದು ರೀ. ಚಲೋ ಹೊತ್ನಂಗೆ ನಾದ್ಕೋಬೇಕು. ನಾವು ಎಷ್ಟೊತ್ತು ಇದನ್ನು ಚೆಂದಾಗಿ ನಾದ್ಕೊತೇವಲ್ರಿ, ಪುರಿ ಅಷ್ಟು ಮಸ್ತ್ ಬರ್ತಾವ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಇಲ್ಲಿ ಈ ಥರ ಚಲೋ ಹೊತ್ನಂಗೆ ಒಂದು ಸ್ವಲ್ಪ ಹೊತ್ತು, ಒಂದು 5ರಿಂದ 10 ನಿಮಿಷ ಇದೇ ಥರನ ಕಲಿಸ್ಕೊಂಡು ಇವಾಗ ಇದನ್ನು ಒಂದು ಅರ್ಧ ತಾಸು ಇದನ್ನು ನೆನೆ ಇಟ್ಬೇಕು ನೋಡ್ರಿ. ಇವಾಗ ನೆಕ್ಸ್ಟ್ ಇದಕ್ಕೊಂದು ಚಟ್ನಿ ಮಾಡೋದು ತೋರಿಸ್ತೀನಿ. ಇದಕ್ಕೆ ಹಸಿ ಕೊಬ್ಬರಿ ಒಂದು ಬಟ್ಲಷ್ಟು ಹಾಕ್ಕೊಂಡೇನಿ, ಒಂದು 4 ಸಣ್ಣ ಪೀಸಸ್ ಅಲ್ಲ ಮತ್ತು ಅಂದರೆ ಶುಂಠಿ ಅಂತಾರಲ್ರಿ, ಹಸಿ ಶುಂಠಿ, ಮತ್ತು ಒಂದು 3 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಉಪ್ಪು, ಮತ್ತು ಇದಕ್ಕೆ ಇನ್ನೊಂದು ಏನಂತ ಹೇಳಿದ್ರೆ ಪುಟಾಣಿ ಹುರ್ಗಡ್ಲೆ ಅಂತಾರಲ್ರಿ, ಅದನ್ನು ಕೂಡ ಹಾಕ್ಕೊಂಡೇನಿ ರೀ. ಇದು ಸೇಮ್ ಅಂದರೆ ಸೇಮ್ ಗಟ್ಟಿ ಚಟ್ನಿ, ಹೋಟೆಲ್ ಸ್ಟೈಲ್ ಗಟ್ಟಿ ಚಟ್ನಿ ಆಗಿತ್ತಲ್ರಿ, ಸೇಮ್ ಅಂದ್ರೆ ಸೇಮ್ ಅದೇ ಟೇಸ್ಟ್ ಆಗುತ್ತೆ ರೀ. ಈ ಥರ ಮಾಡ್ಕೋಬೇಕು. ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದನ್ನ ಮಿಕ್ಸಿ ಮಾಡ್ಕೊಂಬರ್ಬೇಕು. ಸೂಪರ್ ಟೇಸ್ಟಿಯಾಗಿರೋ ಇದಕ್ಕೆ ಚಟ್ನಿ ರೆಡಿ ಆಗೈತಿ. ಆಲೂಗಡ್ಡೆ ಪಲ್ಯನೂ ಮಾಡಿದ್ದೀನಿ ರೀ ನಾನು, ಬಟ್ ಹಾಕಿಲ್ಲ. ಯಾರ್ಯಾರೀಗ ಸಪ್ರೇಟಾಗಿ ಆಲೂಗಡ್ಡೆ ಪಲ್ಯ ಹಾಕಬೇಕು ಅಂತ ಹೇಳಿದ್ರೆ ಕಮೆಂಟ್ಸ್ ಒಳಗೆ ಬರೆದು ತಿಳಿಸ್ರಿ, ನಾನು ಒಂದು ರೆಸಿಪಿ ಮಾಡಿ ಹಾಕ್ತೀನಿ. ಇದು ಏನಂದ್ರೆ ಒಂದು ನಾನು ರೆಸಿಪಿ ಹಾಕೀನಿ ರೀ, ದೋಸೆ ರೆಸಿಪಿ, ಅದರಲ್ಲೂ ಕೂಡ ನಾನು ಆಲೂಗಡ್ಡೆ ಪಲ್ಯನ ಮಾಡಿ ತೋರಿಸೀನಿ. ಬೇಕಂದ್ರೆ ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ರೀ, ನೋಡ್ಕೊಂಬರ್ರಿ ಫ್ರೆಂಡ್ಸ್. ಸಪ್ರೇಟಾಗಿ ಬೇಕಂದರೂ ಕೂಡ ನಾನು ನಿಮಗೆ ಮಾಡಿ ಹಾಕ್ತೀನಿ. ನೋಡ್ತಾ ಇರ್ಬೋದು ಈಗ ಸಣ್ಣ ಸಣ್ಣ ಉಂಡೆ ಒಳಗೆ ಈ ಥರ ಮಾಡಿಕೊಂಡು ರೌಂಡಾಗಿ ಈ ಥರ ಮಾಡಿಕೊಂಡು ಇಟ್ಕೋಬೇಕು ನೀಟಾಗಿ. ನೋಡ್ತಾ ಇರ್ಬೋದು ರೀ ನೀವಿಲ್ಲಿ. ಭಾಳ ಸಣ್ಣ ಸಣ್ಣಗೆ ತೊಗೋಬಾರ್ದ್ರಿ, ಸ್ವಲ್ಪ ದೊಡ್ಡ ದೊಡ್ಡಕ್ಕನ ತೊಗೋಬೇಕು ಇವನ್ನ ಹಿಟ್ಟು. ನೋಡ್ತಾ ಇರ್ಬೋದು ಇವಾಗ ಇವನ್ನ ರೌಂಡಾಗಿ ಕೈಯಿಂದ ರೌಂಡ್ ಮಾಡಿಕೊಂಡು ಈ ಹಿಟ್ಟೊಳಗೆ ಅದ್ದಿ ಈ ಥರ ಲಟ್ಸ್ಕೋಬೇಕು ರೌಂಡಾಗಿ. ಮತ್ತು ಇನ್ನೊಂದು ಎಣ್ಣೆಯೊಳಗೆ ಎಣ್ಣೆ ಹಚ್ಚಿನೂ ಈ ಥರ ಲಟ್ಸ್ಕೊತಾರೆ ರೀ, ಬಟ್ ನಾನಿಲ್ಲಿ ಹಿಟ್ಟು ಯೂಸ್ ಮಾಡತ್ತೀನಿ. ಭಾಳ ತೆಳ್ಳಗೂ ಅಲ್ರಿ, ದಪ್ಪನೂ ಅಲ್ಲ, ಮೀಡಿಯಮ್ ಸೈಜ್ ಇದನ್ನು ಲಟ್ಸ್ಕೋಬೇಕು ಪೂರಿ. ಅಂದರೆ ಚಲೋ ನಂಗೆ ಉಬ್ಬಾಕ ಈಸಿ ಆಗ್ತಾವೆ. ಭಾಳ ತೆಳ್ಳಗೆ ಲಟ್ಸ್ಬಿಟ್ರೆ ಸರಿ ಆಗಂಗಿಲ್ಲ ರೀ. ಮತ್ತು ನಡುವೆ ಲಟ್ಟಿಸ್ಬಾರ್ದು ನೋಡಿರಿ, ಆದಷ್ಟು ನೀವು ಸುತ್ತಲೂ ಲಟ್ಟಿಸ್ಕೋಬೇಕು, ನಡುವೆ ಸ್ವಲ್ಪ ದಪ್ಪನೇ ಇರಬೇಕು. ನೋಡ್ತಾ ಇರ್ಬೋದು ರೀ ಇಲ್ಲಿ ಈ ಥರ ಎಲ್ಲನೂ ಲಟ್ಸಿ ಲಟ್ಸಿ ಇಟ್ಕೋಬೇಕ್ರಿ. ಮತ್ತು ಒಮ್ಮೆನೇ ಎಲ್ಲನೂ ಲಟ್ಸಿ ಇಡಬಾರ್ದು, ಒಂದು 5-6 ಪುರಿ ಆಗುವಷ್ಟು ಫಸ್ಟ್ ಲಟ್ಟಿಸಿ ಇಟ್ಕೋಬೇಕ್ರಿ. ಆಮೇಲೆ ಅಷ್ಟೆಷ್ಟು ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ರೀ, ಇಷ್ಟು ದಪ್ಪ ಇದ್ದರೆ ಸಾಕು. ಒಂದು 5-6 ಲಟ್ಟಿಸ್ಕೊಂಡು ಫಸ್ಟ್ ಕರ್ಕೊಳ್ಳೋಣ್ರಿ. ಈಗ ಎಣ್ಣೆ ಕಾದೈತಿ, ಹಾಕೊಳತ್ತೀನಿ ರೀ ಪೂರಿನ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಈ ಥರ ಎಣ್ಣೆ ಒಳಗೆ ಹಾಕಿದ ತಕ್ಷಣ ಈ ಥರ ನೋಡಿರಿ, ಅದ್ರೊಳಗೆ ಪ್ರೆಸ್ ಮಾಡಬೇಕು ಎಣ್ಣೆ ಒಳಗೆ. ನೋಡಿರಿ ಎಷ್ಟು ಚಂದ ಉಬ್ಬಿ ಬಂತಲ್ರಿ. ಇದೇ ಥರ ಪ್ರೊಸೆಸ್ ಮಾಡ್ಬೇಕ್ರಿ. ಮತ್ತೊಂದು ಸ್ವಲ್ಪ ಹೈ ಇಟ್ಕೋಬೇಕ್ರಿ ಎಣ್ಣೆ ಇದು ಪೂರಿ ಕರಿಯುವಾಗ, ಇಲ್ಲ ಅಂತ ಹೇಳಿದ್ರೆ ಅಷ್ಟು ಚಂದ ಉಬ್ಬಂಗಿಲ್ರಿ. ಹಂಗಂಥೇಳಿ ಭಾಳ ಎಣ್ಣೆ ಕಾದಿದ್ದ ಎಣ್ಣೆ ಒಳಗೆ ಹಾಕಬೇಡ್ರಿ, ಕರ್ರಗಾಗ್ಬಿಡ್ತಾವೆ. ಮತ್ತು ಸ್ವಲ್ಪ ಕಾದ್ಮೇಲೆ ಒಂದು ಸ್ವಲ್ಪ ಸಣ್ಣ ಇಟ್ಕೊಂಡು ಮತ್ತು ಕರ್ಕೋಬೇಕು. ನೋಡ್ತಾ ಇರ್ಬೋದು ರೀ ಎಷ್ಟು ಚಂದ ಉಬ್ಬಿ ಬಂದಾವ ಅಂತ ಹೇಳಿದರೆ. ಎಣ್ಣೆ ಒಳಗೆ ಹಾಕಿದ ತಕ್ಷಣ ಇದನ್ನು ಪ್ರೆಸ್ ಮಾಡ್ಬೇಕ್ರಿ ಫುಲ್. ಒಂದು ಇದು ಜಾರಿ ಸೌಟ್ ತೊಗೊಂಡು ಎಣ್ಣೆಯೊಳಗೆ ಫುಲ್ ಪ್ರೆಸ್ ಮಾಡಬೇಕು. ಈ ಥರ ಮಾಡೋದ್ರಿಂದ ಚೆಂದಾಗಿ ಉಬ್ಬಿ ಬರ್ತಾವ್ರಿ. ಏನೂ ಇಲ್ಲ ರೀ ಫ್ರೆಂಡ್ಸ್ ಇದ್ರೊಳಗೆ, ಇದೇ ಟ್ರಿಕ್ಸ್ ನೋಡಿರಿ. ಇಲ್ಲ ಅಂದ್ರೆ ಒಂದು ಸ್ಪೂನ್ ತೊಗೊಂಡು ಆ ಎಣ್ಣೆನ ಈ ಪೂರಿ ಮೇಲೆ ಹಾಕ್ತಾನೇ ಇರಬೇಕು. ನಾನು ಅದನ್ನು ತೋರಿಸಿಲ್ರಿ, ನೆಕ್ಸ್ಟ್ ಇನ್ನೊಂದು ವಿಡಿಯೋದಾಗ ಮತ್ತೆ ಮಾಡಿದ್ರೆ ನಿಮ್ಗೆ ಆ ಟ್ರಿಕ್ಸ್ ತೋರಿಸ್ತೀನಿ. ಇವಾಗ ನೋಡಿರಿ, ನೆಕ್ಸ್ಟ್ ಮತ್ತೆ ಇನ್ನೊಂದು ಪೂರಿ ಹಾಕೊಳಕತ್ತೀನಿ. ಎಲ್ಲನೂ ಇದೇ ಥರನ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಇಲ್ಲಿ ಈ ಥರ ಎಣ್ಣೆ ಒಳಗೆ ಹಾಕಿದ ತಕ್ಷಣ ಈ ಥರ ಪ್ರೆಸ್ ಮಾಡ್ಕೊಂಬಿಡ್ಬೇಕ್ರಿ, ಉಬ್ಬುತ್ತಾವು. ಇಲ್ಲಾಂದ್ರೆ ಇನ್ನೊಂದು ಸ್ಪೂನ್ ತೊಗೊಂಡು ಆ ಸ್ಪೂನಿಂದ ಮೇಲೆ ಪೂರಿ ಮೇಲೆ ಎಣ್ಣೆ ಹಾಕ್ಕೊಂತನೇ ಇರಬೇಕು. ಹಂಗೆ ಮಾಡಿದ್ರೂ ಕೂಡ ಚೆಂದಾಗಿ ಉಬ್ತಾವು. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ ಎಷ್ಟು ಚಂದ ಉಬ್ಬ್ಯಾವು ಮತ್ತು ಟೇಸ್ಟೂ ಮಸ್ತ್ ಆಗ್ತಾವ್ರಿ. ಈ ಹೋಟೆಲ್ನಾಗೆಲ್ಲ ನಾವು ಅಂದ್ಕೊಂಡಿರ್ತೀವಿ ರೀ ತಿಂದಾಗ, ಹೋಟೆಲ್ನಾಗ ಎಷ್ಟು ರುಚಿಯಾಗಿರ್ತಾವಪ್ಪ ಘಮ ಅಂತ ಹೇಳಿ ಪರಿಮಳ ಬರ್ತಿರ್ತಾವೆ ಪೂರಿ, ಅದ ಮನ್ಯಾಗ ಯಾಕೆ ಹಿಂಗಾಗಂಗಿಲ್ಲ ಅಂತ ಹೇಳಿ. ಇವಾಗ ನಾನು ಮಾಡೇನಲ್ರಿ ಈ ಟ್ರಿಕ್ಸ್ ನೀವು ಯೂಸ್ ಮಾಡಿ ಮಾಡಿ ನೋಡಿರಿ ಫ್ರೆಂಡ್ಸ್, ಸೂಪರ್ ಟೇಸ್ಟಿಯಾಗಿ ಹೋಟೆಲ್ನಾಗಿ ಆಗಿರುವಂಥ ಪೂರಿನೇ ಆಗ್ತಾವು ಉಬ್ಬಿದಂಗೆ ಸೂಪರಾಗಿ. ನೋಡ್ತಾ ಇರ್ಬೋದು ಸೂಪರ್ ಬಿಸಿ ಬಿಸಿ ಉಬ್ಬಿದ ಪೂರಿ ರೆಡಿಯಾಗಿದೆ. ನೀವು ಇದನ್ನು ಟ್ರೈ ಮಾಡಿರಿ ಫ್ರೆಂಡ್ಸ್, ಮತ್ತು ಹೆಂಗಾಗೈತಿ ಅಂಥೇಳಿ ನಂಗೆ ಕಮೆಂಟ್ಸ್ ಒಳಗೆ ಬರೋದು ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ಪ್ಲೀಸ್ ಯಾವಾಗೂ ನನ್ನ ಚಾನೆಲ್ಗೆ ಹೀಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಮತ್ತು ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನಾನು ನಿಮಗೆ ಭೇಟಿಯಾಗ್ತೀನಿ friends. Thank you, thank you for watching.